Jai Shriram. ನಮ್ಮ ನೆರೆಯ ಗೋವಾ ರಾಜ್ಯದ ಕಾಣಕೋಣ ತಾಲೂಕಿನ ಪುಟ್ಟ ಊರಾದ ಪರ್ತಗಾಳಿಯು ಇದೀಗ ಶ್ರೀರಾಮನಿಂದಾಗಿ ಜಗತ್ಪ್ರಸಿದ್ಧವಾಗುತ್ತಿದೆ. ಎಲ್ಲರ ಗಮನವೂ ಪರ್ತಗಾಳಿಯತ್ತ, ಎಲ್ಲರ ಮನಸ್ಸು ನಾಳೆ ಪ್ರತಿಷ್ಠೆಗೊಳ್ಳುವ ಶ್ರೀರಾಮನ ಸುತ್ತಮುತ್ತ. ಗೋಕರ್ಣ ಮಠಾಧೀಶರಾದ ಶ್ರೀ ಶ್ರೀ ವಿದ್ಯಾಧೀಶ ಒಡೆಯರ್ ಯತಿವರೇಣ್ಯರು ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ತಿಂಗಳಲ್ಲಿ ಅಂದರೆ ವೈಶಾಖ ಮಾಸದಲ್ಲಿ ಬರುವ ರಾಮನವಮಿಯಂದು ಈ ಸಂಕಲ್ಪಕ್ಕೆ ಚಾಲನೆಯನ್ನು ನೀಡಿದರು. ಗೋಕರ್ಣ ಮಠ ಸ್ಥಾಪನೆಗೊಂಡು ಐನೂರೈವತ್ತು ವರ್ಷಗಳ ಸಂಭ್ರಮವನ್ನು ಹೇಗೆ ಆಚರಿಸಬೇಕೆಂಬ ದಿವ್ಯ ಯೋಜನೆಯನ್ನು ಶ್ರೀರಾಮ ಭಕ್ತರ ಮುಂದಿಟ್ಟ ಅಮೃತ ಗಳಿಗೆ ಇಂದು ಸಾಕಾರಗೊಂಡಿದೆ. ಐನೂರೈವತ್ತು ವರ್ಷದ ಸಂಭ್ರಮಕ್ಕೆ ಐನೂರೈವತ್ತು ಕೋಟಿ ರಾಮನಾಮ ಮಂತ್ರದ ಜಪ ಅದು ಐನೂರೈವತ್ತು ದಿವಸಗಳಲ್ಲಿ ಆಗಬೇಕು. ಮಹಾತ್ಮರ ದಿವ್ಯ ಕನಸಿಗೆ ಶ್ರೀರಾಮದೇವರು ಒಲಿದು ತಥಾಸ್ತು ಎಂದಾಗ ಎಲ್ಲವೂ ಸುಸೂತ್ರವಾಗಿ ದೇವರ ಆಟವೋ ಎಂಬಂತೆ ನಡೆದೇ ಹೋಯಿತು. ಗೋಕರ್ಣ ಮಠದ ಪಟ್ಟದ ದೇವರು ಶ್ರೀರಾಮಚಂದ್ರ ಪ್ರಭು. ಈ ಸಂದರ್ಭದಲ್ಲಿ ಶ್ರೀರಾಮನ ಎಪ್ಪತ್ತೇಳು ಅಡಿಯ ಕಂಚಿನ ದಿವ್ಯ ಪ್ರತಿಮೆಯನ್ನು ಸ್ಥಾಪಿಸಿ ಪರ್ತಗಾಳಿಯನ್ನು ದಕ್ಷಿಣ ಅಯೋಧ್ಯೆಯನ್ನಾಗಿಸುವ ದೂರದೃಷ್ಟಿಯು ನಮ್ಮ ಯತಿವರೇಣ್ಯರದಾಗಿತ್ತು. ಭಕ್ತರ ಶ್ರದ್ಧೆ, ಒಲವು, ರಾಮನ ಮೇಲಿನ ಪ್ರೇಮ, ಶ್ರೀರಾಮನ ಅನುಗ್ರಹ ಎಲ್ಲವೂ ಸೇರಿ ಸ್ವಾಮೀಜಿಯವರು ಸೂರ್ಯವಂಶದ ತೇಜ ದಶರಥನಂದನ ಸೀತಾಪತಿ ರಾಜ ರಾಮ ಕೋದಂಡಧಾರಿ ಪ್ರಭು ಶ್ರೀರಾಮನನ್ನು ಪ್ರತಿಷ್ಠಾಪಿಸುವ ಅಮೃತ ಗಳಿಗೆಯ ಸುಮುಹೂರ್ತಕ್ಕೆ ಕೆಲವೇ ಗಂಟೆಗಳಷ್ಟು ಉಳಿದಿವೆ. ಈ ಸಂದರ್ಭದಲ್ಲಿ ನಮ್ಮ ಮಂಗಳೂರಿನ ಮಂಗಲರಾಮ ಜಪ ಕೇಂದ್ರದ ಮೂವತ್ತ್ಮೂರು ಕೋಟಿ ಜಪಕುಸುಮಗಳು ಶ್ರೀರಾಮನ ಚರಣ ಕಮಲಗಳಿಗೆ ಅರ್ಪಿಸಲಾಗಿದೆ. ಐನೂರೈವತ್ತು ಕೋಟಿ ತಾರಕ ಮಂತ್ರ ಜಪಕುಸುಮದಲ್ಲಿ ಮಂಗಲರಾಮ ಭಕ್ತರ ಮೂವತ್ತ್ಮೂರು ಕೋಟಿ ಜಪಕಾಣಿಕೆಯ ಕುರಿತು ಸ್ವಲ್ಪ ತಿಳಿದುಕೊಳ್ಳೋಣ. ಇದರ ಮಾಹಿತಿಯನ್ನು ಮಂಗಳೂರು ಗೋಕರ್ಣ ಮಠದ ಉಪಾಧ್ಯಕ್ಷರಾದ ಶ್ರೀಯುತ ಎಸ್ ಪಾಂಡುರಂಗ ಆಚಾರ್ಯರನ್ನು ಮಾತಾಡಿಸೋಣ.
Jai Shriram. ನಾನು ಎಸ್ ಪಿ ಆಚಾರ್ಯ, ಮಂಗಳೂರಿನ ಗೋಕರ್ಣ ಮಠದ ಉಪಾಧ್ಯಕ್ಷ ಆಗಿ ಹತ್ತು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಿಮ್ಮ ಮುಂದೆ ಬಂದು ಒಂದು ಮಠದ ಸಲುವಾಗಿ ನನಗೆ ಗೊತ್ತಿರುವಂಥ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಗೋಕರ್ಣ ಮಠ ಸಾವಿರದ ನಾನ್ನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಬದ್ರಿಕಾಶ್ರಮದಲ್ಲಿ ಶುರುವಾಗಿರುತ್ತದೆ. ಈ ವರ್ಷ ಐನೂರೈವತ್ತು ವರ್ಷ ಕಂಪ್ಲೀಟ್ ಆಗಿರೋ ಕಾರಣ ನಮ್ಮ ಪರಮಪೂಜ್ಯ ಸ್ವಾಮೀಜಿ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕೆಂಬ ಉತ್ಸುಕತೆಯಿಂದ ಐನೂರೈವತ್ತು ದಿನ ಐನೂರೈವತ್ತು ಕೋಟಿ ರಾಮನಾಮ ಜಪ, ಅದರಲ್ಲೂ ತ್ರಯೋದಶಾಕ್ಷರದಲ್ಲಿ ರಾಮನಾಮ ಜಪ ಪಠನೆ ಆಗುವಂಥದ್ದು ಅತಿ ಮುಖ್ಯ ಅಂಥೇಳಿ ನಮಗೆಲ್ಲ ತಿಳಿ ತಿಳಿದುಕೊಟ್ಟಿದ್ದಾರೆ. ಅದು ಹೇಗೆ ಅಂತ ಹೇಳಿದ್ರೆ, ನಮ್ಮ ರಾಮನಾಮ ನಾವು ಮೊದಲಿಂದಲೂ ಹೇಳ್ಕೊಂಡು ಬರ್ತಾ ಇದ್ದೀವಿ, ಆದರೆ ಅದು ಹದಿಮೂರು ಅಕ್ಷರದಲ್ಲಿ ಬರ್ತಾ ಇರಲಿಲ್ಲ ಇಷ್ಟು ವರ್ಷ. ಅದು ತ್ರಯೋದಶ ಅಕ್ಷರ ಆಗಬೇಕಾದ್ರೆ ಶ್ರೀರಾಮ ಜಯರಾಮ ಜಯ ಜಯ ರಾಮ ಈ ರೀತಿ ಹದಿಮೂರು ಅಕ್ಷರ ಸಪ್ ಶುದ್ಧವಾಗಿ ಬರಬೇಕು. ಆವಾಗ ಮಾತ್ರ ಅದು ರಾಮನಾಮ ತಾರಕ ಮಂತ್ರ ಜಪ ಅಂತ ಹೇಳಿ ಆಗ್ತದೆ. ಈ ಜಪ ಮಾಡಿ ಇದಕ್ಕೆ ಹಿನ್ ಮುಂದಿನಿಂದ ಐನೂರೈವತ್ತು ಶ್ರೀ ರಾಮನಾಮ ಹೋಮ ಕೂಡ ಆಯೋಜಿಸಲಾಗಿರುತ್ತದೆ. ಪರ್ತಗಾಳಿ ಮೂಲ ಮಠದಲ್ಲಿ ಈ ಎಲ್ಲ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಂಡಿದ್ದಾರೆ. ಸ್ವಾಮೀಜಿಯವರು ಐನೂರೈವತ್ತು ಕೋಟಿ ಜಪದ ಸಂಕಲ್ಪ ಪರಿಪೂರ್ತಿ ಆಗಲಿಕ್ಕೆ ನೂರಿಪ್ಪತ್ತು ಕೇಂದ್ರಗಳು ಮತ್ತು ನೂರಿಪ್ಪತ್ತು ನೂರಕ್ಕಿಂತ ಹೆಚ್ಚು ಸಬ್ ಸೆಂಟರ್ಸ್ಗಳು ಇದರಲ್ಲಿ ಭಾಗಿಯಾಗಿದ್ದವು. ಇದು ಎಲ್ಲ ಒಟ್ಟಿಗೆ ಸೇರಿ ಐನೂರ ತೊಂಬತ್ತ್ಮೂರು ಕೋಟಿ ಜಪ ಆಗಿರುತ್ತದೆ. ಇದು ಒಂದು ದೊಡ್ಡ ವಿಚಾರ. ಯಾಕೆಂತ ಹೇಳಿದ್ರೆ ಈ ಸಂಖ್ಯೆಯಲ್ಲಿ ನಾವು ಯಾರೂ ಊಹಿಸಿಕೊಂಡಿರಲಿಲ್ಲ ಇಷ್ಟೊಂದು ಸಂಖ್ಯೆ ನಮ್ಮ ಕೈಯಲ್ಲಿ ಸಾಧ್ಯವಾಗತ್ತಾ ಅಂತೇಳಿ. ಸ್ವಾಮೀಜಿಯವರ ಆಶೀರ್ವಾದದಿಂದ, ದೇವರ ದಯೆಯಿಂದ ಇದೆಲ್ಲ ಆಗಿರುತ್ತದೆ. ಅದರಲ್ಲಿ ನಾವು ಮಂಗಳರಾಮ ಮಂಗಳೂರು ಕೇಂದ್ರ, ಅದರಲ್ಲಿ ಮೂವತ್ತ್ಮೂರು ಕೋಟಿ ಒಂದು ವಿಶೇಷ, ನಮಗೆ ಹದಿಮೂರು ಕೋಟಿ ಟಾರ್ಗೆಟ್ ಕೊಟ್ಟಿದ್ದರಲ್ಲಿ ನಾವು ಮೂವತ್ತ್ಮೂರು ಕೋಟಿ ಜಪ ಮಾಡಿರ್ತೇವೆ. ಸೊ ಇದೊಂದು ವಿಶೇಷನೇ. ಯಾಕಂತ ಹೇಳಿದ್ರೆ ಟಾರ್ಗೆಟ್ಗಿಂತ ಎಷ್ಟೋ ಹೆಚ್ಚಾಗಿ ಜನರ ಸ್ಪಂದನೆ ಬಂದಿರುತ್ತದೆ. ರಾಮನಾಮ ಭಜಕರು ಬಂದು ಅಷ್ಟೊಂದು ಸಹಕಾರ ಕೊಟ್ಟಿರೋದ್ರಿಂದ ಇದೆಲ್ಲ ಆಗಿರ್ತದೆ. ಸೊ ಇದು ಜೊತೆಗೆ ರಾಮನ ಒಂದು ಪುತ್ಥಳಿಯನ್ನು ಎಪ್ಪತ್ತೇಳು ಅಡಿ ಎತ್ತರದ ಪುತ್ಥಳಿಯನ್ನು ಪರ್ತಗಾಳಿಯಲ್ಲಿ ಸ್ಥಾಪನೆ ಮಾಡುವುದಕ್ಕೆ ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿ ಬಂದು ಅದರ ಉದ್ಘಾಟನೆ ಕೂಡ ಮಾಡಿಕೊಡಲಿರುವರು.
ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ವಂದನೆಗಳು. ನಾಳೆ ಸುಂದರವಾಗಿ ಸಿಂಗರಿಸಲ್ಪಟ್ಟ ಪರ್ತಗಾಳಿಯ ಹಾಗೂ ಶ್ರೀರಾಮನ ಪ್ರತಿಮೆಯನ್ನು ತೋರಿಸಿ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡಲಿರುವೆನು. ಈಗ ಪರ್ತಗಾಳಿಗೆ ಹೋಗಲಾಗದವರು ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಹೋಗಿ ಬನ್ನಿ. ಶ್ರೀರಾಮನ ಹಾಗೂ ನಮ್ಮ ಯತಿವರೇಣ್ಯರ ಅನುಗ್ರಹ ಆಶೀರ್ವಾದ ಪಡೆಯಲು ನಮ್ಮ Krishnaarpitam ಚಾನಲ್ ಪರವಾಗಿ ಎಲ್ಲರಿಗೂ ಶುಭ ಹಾರೈಸುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.